ನೋಡ್ಲಿ
ಯಾರು?
ಕಲರ್. ನಾವು ಬೇಸಾಯ ಮಾಡುತ್ತಿರುವುದು.
ಏನು ಬೇಡ, ಅದು ಅದ್ರಲ್ಲಿ ಇಲ್ಲ ಬಿಡವ ತೋಳೆ.
ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮೆಲ್ಲರ ಮೆಚ್ಚಿನ ಚಿತ್ರ. ಇವತ್ತು ನಾವು ಜೋಳ ಹಾಕ್ತಾ ಇದ್ದೀವಿ. ಜೋಳ ಹಾಕ್ತಾ ಇದ್ದೀವಿ ನೋಡಿ, ಸಾಲೆಲ್ಲ ನೀಟಾಗಿ ಬಂದಿದೆ. ಮಳೆ ಸ್ವಲ್ಪ ಇರಲಿಲ್ಲ, ಒಂದು ನಾಲ್ಕು ದಿನ ಬಿಟ್ಟಿತ್ತು ಅಂತ ಹೇಳಿಬಿಟ್ಟು ಜೋಳ ಹಾಕೋಕ್ಕೆ ಶುರು ಮಾಡಿದ್ದೀವಿ. ನೀಟಾಗಿ ಸಾಲು ಮಾಡಿದ್ದಾರೆ, ಒಂದು ಸಾಲು ಬಿಡ್ದಂಗೆ ನೋಡ್ಕೊಬೇಕು ನಾವು ಅಷ್ಟೇನೆ.
ನೆನ್ನೆ ಅರ್ಧ ಮಾಡಿಯಾ ಅದತ್ತ ಹೊಡ್ಕೊಟ್ಟು ಹೋಗಪ್ಪ ಅನ್ನೋದ್ ಬಿಟ್ಟು ಹಳ್ಳಿಯವರು ಕೈಯಾಡ್ಕೆ ಸುಮ್ಮನೆ ಅದಾರೆ.
ಹ್ಞೂ, ಅವನು ಹಾಕ್ಬೇಕು. ಹ್ಞೂ,
ಆಗುತ್ ತಗೊಳ್ರ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಹೇಳವಲ್ವ.
ಯಾಕೆ ಅರ್ಧವಲ್ಲ ಬಿಟ್ಟು ಬಂದ್ರ ನಿಮ್ದ?
ಅಲ್ಲಿ ನೆನ್ನೆ ಲೇಟ್ ಆಗುತ್ತೆ ಅಂತ ಹೋದ್ವಿ. ಇದು ಹೊಡ್ದು ಅಲ್ಲಿಗೆ ಹೋಗ್ತಾನೆ ಅನ್ಸುತ್ತೆ.
ಸಾಲ ಯಾವ್ದಾರು ಬಿಟ್ಟಿರ?
ಎಲ್ಲಿ ಹೋಗೋದು? ಅಲ್ಲಿಗೆ ಹೋಗೋದಾ?
ಹ್ಞೂ, ಕೆಳಗಲ್ಲ.
ಕುಡಿವ ಸಾಲು ಸಾಲು ಕುಡಿವಾ? ಅದೇ ಅವು ಹೋತಾರ ಅವು.
ಸಾಲ ಯಾವ್ದು ಬಿಟ್ಟಿಲ್ಲ ನೋಡಿ ಒಂದ್ಸರಿ.
ಇಲ್ಲ ಇಲ್ಲ, ಯಾವನು ಬಿಟ್ಟಿಲ್ಲ.
ಜೋಳ ಹಾಕ್ತಾ ಇರೋದು ಹಿಂಗೆ ಅವತಾರ. ಬಿಸಿಲು ಜಾಸ್ತಿ, ಬಿಸಿಲಲ್ಲಿ ಬಿಸಿಲ ಬೇಗೆಯಲ್ಲಿ ನಾವು ಬೇಸಾಯ ಮಾಡುತ್ತಿರುವುದು. ಸಿಟಿಯವರು ಹಳ್ಳಿಗೆ ಬಂದು ಬೇಸಾಯ ಮಾಡೋದು, ಹಳ್ಳಿಯವರೆಲ್ಲರೂ ಸಿಟಿಗೆ ಬಂದು ಆರಾಮ್ಸೆ ಒಳ್ಳೊಳ್ಳೆ ಫ್ಯಾಕ್ಟ್ರಿಗೆ ಹೋಗಿರೋದು. ಆಯಾರ್ಕೆ ಅಪ್ಪ ಬಿಸಿಲು. ಆ ಆ ಬ ಬಂದ್ರೆ ಗೊಬ್ಬರ ಚೆಲ್ಲಕ್ಕೆ. ಹೆವಿ ಬಿಸಿಲು. ಈ ಬಿಸಿಲಲ್ಲಿ ನಾವು ಶಪ್ಪ.
ಈ ಕಷ್ಟಗಳನ್ನೆಲ್ಲ ನೋಡ್ತಿದ್ರೆ ಒಂದೊಂದು ಸರಿ ಅನಿಸುತ್ತೆ, ಸರಿಯಾದ ಟೈಮಿಗೆ ಕರೆಕ್ಟಾಗಿ ಓದಿ ಕರೆಕ್ಟಾಗಿ ಕೆಲಸ ತಗೊಂಡಿದ್ರೆ ಒಂದು ಒಳ್ಳೆ ಕೆಲಸದಲ್ಲಿ ಇರ್ಬೋದಿತ್ತು, ಆವಾಗ ಇಷ್ಟೊಂದು ಕಷ್ಟ ಇರ್ತಿರ್ಲಿಲ್ವೇನೋ ಅಂತ. ಲೈಫಲ್ಲಿ ಯಾವಾಗಲೂ ಹಾಗೆ, ಯಾವಾಗಲೂ ಮತ್ತೆ ಮತ್ತೆ ಚಾನ್ಸ್ ಸಿಕ್ಕಲ್ಲ, ಸಿಕ್ಕಿದಾಗ ನಾವು ಅದನ್ನು ಯೂಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ನಾನು ತುಂಬ ಓದಿದ್ದೀನಿ, ಎಮ್ ಬಿ ಎ ಮಾಡಿದ್ದೀನಿ, ಆದರೆ ನನಗೆ ಕೆಲಸ ಸಿಗಲಿಲ್ಲ ಸರಿಯಾಗಿ. ತುಂಬ ಪ್ರಯತ್ನ ಮಾಡಿದ್ದೀನಿ, F D A S D A ಎಕ್ಸಾಮ್ಸ್ಗಳನ್ನೆಲ್ಲ ತುಂಬ ಬರೆದೆ, ಆದ್ರೂ ಕೆಲಸ ಸಿಗಲಿಲ್ಲ ನನಗೆಲ್ಲೂ. ಬೇರೆ ದಾರಿ ಇಲ್ಲ. ನಮ್ಮ ಅಂದರೆ ನಂಗೆ ಬೇಗ ಬೇರೆ ಮದುವೆ ಮಾಡಿದರು, ನಮ್ಮ ಯಜಮಾನ್ರು ಬಿಸ್ನೆಸ್ ಮಾಡ್ತಾಯಿದ್ರು. ಸೊ ಅದೇ ಬಿಸ್ನೆಸ್ನೇ ನೋಡ್ಕೊಂಡಿದ್ವಿ. ಬಿಸ್ನೆಸ್ ಸ್ವಲ್ಪ ಲಾಸ್ ಆಯಿತು. ಲಾಸ್ ಆದಮೇಲೆ ನಾವು ಮತ್ತೆ ಇಲ್ಲಿ ನಮ್ಮ ವಾಪಸ್ ನಮ್ಮ ನೇಟಿವ್ಗೆ ಬಂದ್ವಲ್ಲ ಹಾಸನ್ಗೆ. ಆವಾಗ ಏನು ಮಾಡೋದು ಅಂತ ಗೊತ್ತಿಲ್ಲ, ಮನೇಲಿ ಕೂತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಜಮೀನು ಮಾಡೋದಕ್ಕೆ ಅಂತ ಜಮೀನು ಮಾಡೋಕ್ಕೆ ಶುರು ಮಾಡಿದ್ವಿ ಅಷ್ಟೆ.
ಇದ್ದವರೆಲ್ಲ ರೈತರಾಗ್ಬಿಟ್ಟಿದ್ದೀವಿ, ಹಳ್ಳಿದ್ದವರೆಲ್ಲ ಸಿಟಿಗೆ ಹೊರಟ್ಬಿಟ್ಟವ್ರೆ. ಏನು ಮಾಡೋಕ್ಕಾಗಲ್ಲ.
ಎಲ್ಲಿ ಅಲ್ಲಿ ಅವ್ರ ಹತ್ರ ನಿಲ್ಸ್ಬಂದ್ಯಾ?
ಮೋರಿ ಹತ್ರ ಅಲ್ಲಿ ಮುಂದೆ.
ಇಲ್ಲಿ ತನಕ ಬರೋದಲ್ಲ, ಈ ಬೋರ್ ಇತ್ತಲ್ಲ ಅಲ್ಲಿ ತನಕ ಬರೋದಲ್ಲಮ್ಮ.
ಹಾಂ, ಬೋರ್ ತನಕ ಬೇಡಪ್ಪ. ಏ ಮುಳ್ಳು ಪಳ್ಳು ಇರ್ತವೆ, ಕಲ್ಲು ಕಲ್ಲು ಪಲ್ಲು ಒದ್ರ ಮೇಲೆ ಸುಮ್ಮನೆ ಪಂಚರ್ ಆಗುತ್ತೆ ಗಾಡಿ.
ಅಲ್ಲ ಅಲ್ಲಿ ತನಕ ಮುಳ್ಳೇನಿಲ್ಲ ಅಲ್ಲಿ, ನೆರಳಲ್ಲಿ ನಿಂತ್ಕೊಳ್ಳೋದು ಅಂತ.
ಹಾಂ, ಈಗಲೇ ಒಂದು ಟೈರ್ ಪಂಚರ್ ಆಗಿ ಅಲ್ಲಿ ಪಂಚರ್ ಹಾಕಿಸ್ತಲ್ಲ ಹಂಗೆ ಬಿಟ್ಟಿದ್ದೀನಿ, ಎಷ್ಟು ದಿವಸ ಆಯಿತು.
ನೆರಳಲ್ಲಿ ನೆರಳಾಗದಲ್ಲಿ
ಇನ್ನೊಂದು ಟೈರ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಯಾಕೆ ಬೇಕು ಅದಕ್ಕೆ ಅಲ್ಲೇ ಬಡ್ಡಲ್ಲಿ ನಿಲ್ಲಿಸಿ ಬಂದಿದ್ದೀನಿ. ಅಲ್ಲಿ ನೆರಳು ಬೇರೆ ಇರಲಿಲ್ಲ, ಕಾರ್ ನಿಲ್ಸೋಕ್ಕೆ ನೆರಳಿಲ್ಲ.
ನೆರಳಿಲ್ಲ ಅದಕ್ಕೆ ಹೇಳಿದ್ ನಾನು ಈ ಕಡೆಗೆ ಬರೋಣ.
ಇದು ಹಲಸಿನ ಹಣ್ಣು, ಹಲಸಿನ ಹಣ್ಣು ಒತ್ತಿಕೊಂಡು ಬನ್ನಿ. ಅಪ್ಪ ಹೊಟ್ಟೆ ಬೇರೆ ಹಸ್ತೋಗ್ತೈತೆ, ಏನು ಮಾಡೋಣ?
ಊಟ ತಂದಿಯಲ್ಲ ಅಲ್ಲಿ, ತಿನ್ಬೇಕು ತಾನೆ ನೀನು?
ಹಾಂ
ತಂದಿದ್ದೀಯಲ್ಲ, ತಿನ್ಬೇಕು ತಾನೆ.
ರೀ, ನಂಗೊಂದು ಡೌಟು ಕಣ್ರಿ, ನೀವು ನಿಜವಾಗ್ಲೂ ನನ್ನ ಗಂಡನೇನ?
ಹಾಂ,
ನನ್ನ ಕೈಲಿ ಇಷ್ಟೊಂದು ಕೆಲಸ ಮಾಡಿಸಿದೀಯಾ, ಇಷ್ಟು ಕಷ್ಟಪಡಿಸ್ತೀಯಲ್ಲ, ಏ ಎಂತದ್ನ ಏನು ಹಗಲು ರಾತ್ರಿ ಅಲ್ಲಿ ನೋಡಿದ್ರೆ ಬೇಕ್ರಿ ಇದ್ದಾಗ ಅಷ್ಟೊಂದು ಕೆಲಸ ಮಾಡಿಸಿದ್ರಿ, ಇಲ್ಲಿ ನೋಡಿದ್ರೆ ಇಲ್ಲಿ ಬಂದ್ರೆ ಇಲ್ಲೂ ಕೆಲಸ.
ಅಯ್ಯೋ ರೈತರ ಕೆಲಸ ಅಂದಮೇಲೆ ಮಾಡಲೇಬೇಕು. ಬೇಡ ಬಿಡು, ಬೇರೆ ಯಾರಿಗೆ ಕೊಡೋಣ, ಮಾಡ್ಕೊಳ್ತೀನಿ ಜಮೀನು.
ನಾನು ನೆಮ್ಮದಿಯಾಗಿರೋದು ಯಾವತ್ತು? ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿಸ್ತಾನೆ ಇರ್ತೀಯ ಏನ ಇಲ್ಲಿವರೆಗುನಾ ಆಗದು?
ಸರ್ ಅದನ್ನೇ ಹೇಳಿದ್ ನಾನು, ಇಲ್ಲಿವರೆಗೆ ತಗೋಬಾ.
ನಾನೇ ತರಲಿಲ್ಲ ಬಂದೆ ಸುಮ್ಮನೆ. ಅವ್ರು ಬೇರೆ ಅಲ್ಲೇ ಇದು ಹಾಕಿಸ್ಕೊಂಡ್ರಲ್ಲ ಅದೇ ಗೊಬ್ಬರನ.
ಹೌದು ಅಲ್ಲ ಹಚ್ಕೊಳ್ಳಿ, ಈ ಮೂಲಿ ಬಂದು ಇಲ್ಲಿ ನಿಂತ್ಕೊಳ್ಳೋದು.
ಈಗ ನಾನು ಡೌಟಿಗೆ ನೀನು ಉತ್ತರ ಕೊಡಲಿಲ್ಲ.
ಅಯ್ಯೋ ನಿನ್ನ ಡೌಟ್ ಎಲ್ಲ ಹೇಳ್ತೀನಿ, ಜೋ ಹೋಗ್ತೀನಿ ನಾನು ಚೀಲ ಹೋಗ್ತಾನೆ.
ನೀವು ನಿಜವಾಗ್ಲೂ ನನ್ನ ಗಂಡನೇನಾ? ನೀವು ಚೀಲ ಓದ್ತೀರ, ನಾನು ಇಲ್ಲಿ ಹಲಸಿನ ಓದ್ತೀನಿ. ನನ್ನ ಗಂಡಂಗೆ ಪಾಪ ಕಷ್ಟ ಆಗಬಾರ್ದು ಅಂತ ಎರಡನ್ನೂ ಹೊರಕ್ಕೆ
ನಡೆಯೋಕ್ಕೆ ನಡೆಯೋಕ್ಕೆ ಆಗ್ತಾಯಿಲ್ಲ ಅಲ್ಲಿ, ಕಾಲೆಲ್ಲ ನೋವು ಬರ್ತೈತಿ.
ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಪ್ಪ, ಬೆನ್ನು ನೋವು ಇವತ್ತು ಬಗ್ಗಿದ್ರೆ ಎದ್ದೇಳೋಕ್ಕಾಗಲ್ಲ ಆ ರೇಂಜಿಗೆ ಒತ್ಕೊಂಡಿದ್ದೀನಲ್ಲಪ್ಪ.
ಹಲಸಿನ ಹೊರಕಾಲ ನಿನಗೆ? ಅಲ್ಲ ಹೊರಕಾಲ ಅಂದ್ರೆ ನಡಂಬ ಯಾರ ಹೋಗ್ತಾರೆ.
ಮಕ್ಳಿಗೋಸ್ಕರ ಹಲಸಿನ ಹಣ್ಣು ಹೊತ್ಕೊಂಡು ಎಷ್ಟು ಕಷ್ಟಪಡ್ತಾ ಇದ್ದೀವಿ ನಾವು. ಅಯ್ಯೋ, ನಮ್ಮನೆ ಮಕ್ಳಿಗೆ ತೋರಿಸ್ಬೇಕಿದ್ದ, ಮಕ್ಕಳೇ ಇಲ್ಲಿ ನೋಡಿ ಅಂತ
ಏನೇನೇ ಮಾಡಿಲ್ಲ.
ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ಅದಕ್ಕೇ ನನ್ನ ಮಕ್ಳಿಗೆ ತೋರ್ಸೋಣ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಅವಕ್ಕೆ ಅರ್ಥ ಆಗಲ್ಲ, ನಮ್ಮ ಕಷ್ಟ ಅರ್ಥ ಆಗಲಿ ಅಂತಲೇ ವೀಡಿಯೋ ಮಾಡಿ ಇಟ್ಕೊತ ಇದ್ದೀನಿ. ಅಪ್ಪ ಹೆಂಗೆ ಹೊರ್ಕೊಂಡು ಹೊತ್ಕೊಂಡು ಹೋಗ್ತವ್ರೆ, ನಾನು ಹೆಂಗೆ ಹೊತ್ಕೊ ಬರ್ತಾಯಿದ್ದೀನಿ ನೋಡಲಿ ಅಂತ. ಎಲ್ಲಿಂದ ಎಲ್ಲಿಗೆ ಅಪ್ಪ.
ನನ್ನ ಮಕ್ಳಿಗೆ ಅದಕ್ಕೆ ನಾನು ಸಾವಿರ ಸರಿ ಯಾವಾಗಲೂ ಹೇಳ್ತಿರ್ತೀನಿ, ಸುಮ್ಮನೆ ಓದಿದ್ರೆ ಓದ್ದಂಗೆ ಆಗಲ್ಲ. ಇವಾಗ ಏನಿದ್ರು ಮಾರ್ಕ್ಸ್ ಮೇಲೆ ನಿಂತಿದೆ ಪ್ರತಿಯೊಂದೂ. ನೀವು ಒಳ್ಳೆ ಮಾರ್ಕ್ಸ್ ತೆಗಿಯೋ ಥರ ಓದಿದ್ರೆ ಮಾತ್ರ ನೀವು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗೋಕ್ಕಾಗತ್ತೆ. ಇಲ್ಲ ಅಂತಂದರೆ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಓದಿದ್ದೀವಿ, ಆದರೂ ಕೆಲಸ ಸಿಗಲಿಲ್ಲ ಸರಿಯಾಗಿರೋದು. ಹಾಗಾಗಿ ನಾವು ಈ ಥರ ಕಷ್ಟಪಟ್ಕೊಂಡು ಅದು ಇದು ಅಂತ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸೋದಾಗಿದೆ. ನೀವು ಆ ಥರ ಕಷ್ಟ ಬೀಳಬಾರ್ದು ಅಂತಲೇ ಇದನ್ನೆಲ್ಲ ನಾವು ನಿಮಗೋಸ್ಕರ ಮಾಡ್ತಿರೋದು ಅಂತ ನಾ ಪ್ರತಿಯೊಂದೂ ಏನೇನು ಕೆಲಸ ಮಾಡ್ತೀನಿ ಅದನ್ನೆಲ್ಲ ಅವ್ರಿಗೆ ರೆಕಾರ್ಡ್ ಮಾಡಿ ತೋರಿಸ್ತೀನಿ, ಅಥವಾ ಬಾಯಲ್ಲಾದ್ರೂ ಹೇಳೇ ಹೇಳ್ತೀನಿ. ಯಾಕೆಂದರೆ ನಮ್ಮಪ್ಪ ಅಮ್ಮನಿಗೆ ಅಷ್ಟು ವಿದ್ಯೆ ಇರಲಿಲ್ಲ, ಅವ್ರು ನಮಗೆ ಸರಿಯಾಗಿ ಹೇಳಲಿಲ್ಲ ನೀವು ಮುಂದೆ ಏನು ಮಾಡಬೇಕು ಅನ್ನೋದು. ಬಟ್ ನಾವು ಕಲ್ತಿದ್ದೀವಿ, ನಮಗೆ ಗೊತ್ತಿದೆ. ನಾವಾದರೂ ಒಂದೆರಡು ಮಾತು ಅವ್ರಿಗೆ ಹೇಳಿದ್ರೆ ಅದು ಅವ್ರ ತಲೆಗೆ ಹೋಗಲಿ, ಅವ್ರು ಅರ್ಥ ಮಾಡ್ಕೊಂಡು ಮುಂದಿನ ಜೀವನ ಇನ್ನೂ ಕಷ್ಟ ಆಗತ್ತೆ. ಇವಾಗೆಲ್ಲನೂ ನೀವೇ ನೋಡಿದ್ದೀರ ಕಾಂಪಿಟೇಷನು. ನಾವು ನಮ್ಮ ಟೈಮ್ನಲ್ಲಿ ಮಾಡಿದ ಹಾಗೇ ಇವಾಗಲೂ ಮಾಡೋಕ್ಕಾಗಲ್ಲ. ಆ್ಯಕ್ಚುಲಿ ನಮ್ಮ ಟೈಮ್ ಅಂದರೆ ತುಂಬ ಹಳೇದು ಅಲ್ಲ, ಇವಾಗ ಒಂದು ಹತ್ತು ಹದಿನೈದು ವರ್ಷದ ಹಿಂದ್ಲದ ಟೈಮ್ನಲ್ಲಿ ಮಾಡಿದ ಹಾಗೆ ಇವಾಗ ಮಾಡೋಕ್ಕಾಗಲ್ಲ. ಮನೆಗೆ ಹಲಸಿನ ಹಣ್ಣು ತಂದ್ವಿ, ತಂದ ತಕ್ಷಣವೇ ಕುಯ್ದಿದ್ದು ಆಯಿತು, ಅದನ್ನು ತಿಂದಿದ್ದು ಆಯಿತು. ಸ್ವಲ್ಪ ತೋಳೆಗಳೆಲ್ಲ ಸ್ವಲ್ಪ ಸಣ್ಣ ಸಣ್ಣದಿತ್ತು, ಒಂದೊಂದು ಹಣ್ಣು ಒಂದೊಂದು ಥರ ಇರ್ತವೆ, ಏನು ಮಾಡೋಕ್ಕಾಗಲ್ಲ.
ಹಲಸಿನ ಹಣ್ಣು ಕುಯ್ಯಕ್ಕೆ ಬರ್ದಿರೋರು ಹಿಂಗೆ ಮೈಗೆಲ್ಲ ಮೇಣ ಮಾಡ್ಕೊಂತೀಯಲ್ವಾ. ನಾನು ಬೈತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗ ಇಲ್ಲ ಹಾಕಿದ್ದಾನೆ ಆರ್ಡ್ರ್. ಆ ಹಾಂ ಬಂದೆ. ಇಲ್ಲೇ ಬಂದು ನೋಡಲಿ,
ಯಾರು?
ಕಲರ್ ಅವನಿಗೆ ಇದೇ ಇರಲಿ ಅನ್ನೋದಾದರೆ ಇದೇ ಕಂಟಿನ್ಯೂ ಆಗ, ಇಲ್ಲ ಅಂದರೆ ಚೇಂಜ್ ಮಾಡೋಣ,
ಆ ಬಾಳ ಮತ್ತೆ ಚೇಂಜ್ ಮಾಡ್ಕೋತೀರ? ಯಾಕೆ ಚೆನ್ನಾಗಿತ್ತಲ್ಲ ಬಿಡಮ್ಮ.
ನೋಡೋಣ ನೋಡೋಣ. ಬರ್ತೀನಿ ಅಂತ ಅಂದವನೀಗ ಬರ್ತಾನಂತೆ. ಎಲ್ಲಿ ಕೊಡಿಲಿ ಮೊಬೈಲ ಚೇಂಜಿಂಗಿಗೆ ಬೇರೆ ಏನಾದ್ರು ಇದೆ ನೋಡೋಣ ಬುಕ್ ಮಾಡಿರೋದ್ರಲ್ಲಿ.
ಚೆನ್ನಾಗಿ
ಮಗನ ಶೂ ನೋಡ್ರಪ್ಪ, ವುಡ್ಲ್ಯಾಂಡ್ಸ್ ತಗೊಂಡವನು, ವುಡ್ಲ್ಯಾಂಡ್ಸು
ಸಾಕ್ಸ್ ಹಾಕ್ಬೇಕೇನ? ಹ್ಮ್ ಸಾಕ್ಸ್ ಹಾಕಿದ್ರೆ ಶೂ ಹಾಕಿರ್ತಾನೆ.
ಎಷ್ಟು. ಅಯ್ಯೋ, ಆ ಶೂ ಹಾಕಿದ್ರೆ ಅಯ್ಯೋ, ಏ ನನ್ನ ಮೊಬೈಲಲ್ಲಿ ಹಿಡಿಯೋಕೆ ಹಿಂಗೆ ಹಿಡಬೇಕು, ಹಿಂಗೆ ಹಿಡಿಬೇಕು ನೀನು ಇಲ್ಲಿ.
ಇನ್ನ ಯಾತಕ್ಕಂತ ಹ್ಮ್
ಹ್ಮ್
ಓ ಆರ್ಯನ್ ಕೊಡ್ಬೇಕು ನೀನು, ಗೊತ್ತಾಯ್ತಾ?
ಹ್ಞೂ ಅವನು ಹಾಕ್ತೇವೆ.
ಅವನಿಗೂ ಆತವ.
ಹ್ಞೂ, ಇಬ್ರದ್ದು ಒಂದೇ ಕಾಲ್ ಸೈಜು,
ಅವನ್ ಚೂರು ಸಣ್ಣ ಹಾಕೋದೇ ಲೂಸ್ ಆಗುತ್ತೆ, ನನಗೆ ಲೂಸ್ ಆಗ್ತೈತೆ.
ಸ್ವಲ್ಪ ಲೂಸ್ ಆಗ್ಬೋದು.
ಹಸ್ರು ಕಲರೇ ಸಾಕ್ಸ್ ತಗೋಬೇಕು.
ಓ ಕರೆಕ್ಟಾಗಿ ಅದಕ್ಕೆ ಬ ಇದು ಮಾಡ್ತಾವ ಎಲ್ಲ ನಿಂತ್ಕೊತೀನೋ ಅದಕ್ಕೆ ತಲೆ ಬಾಗ್ಲಿಗೆ ಅರಳಲ್ಲಿ.
ತಲೆ ಹೊಡಿತೆ
ಓ ದೇವ್ರೇ, ತಲೆ ಬಾಗ್ಲು ಸೈಜ್ ಅವನಲ್ಲವ ನನ್ನ ಮಗ.
ಚೂರು. ಏಯ್ ಎಗರ್ಬೇಡ, ಹಂಗೇನ್ ನೋಡು.
ಅಯ್ಯೋ,
ಆಯಿತು,
ಇನ್ನೂ ಬೆಳಿತೀಯ ಒಂದು ವರ್ಷ, ಒಂದು ವರ್ಷ ಎರಡು ವರ್ಷ.
ಒಂದು ನಿಮಿಷ ಅಷ್ಟೇ.
ನನ್ನ ಮೊಬೈಲಲ್ಲಿ ನನ್ನ ಕೈ ಎತ್ಬಿಟ್ಟು ವಿಡಿಯೋ ಮಾಡಬೇಕು.
ಅವ್ರು ಅಂತಿದ್ರು ಅಲ್ಲವ, ಅಲ್ಲಿ ಕೂತಿದ್ದವರು, ನಿಮ್ಮ ಮಾವನಂಗೆ ನಿಮ್ಮ ಮೊಮ್ಮಗ ದೊಡ್ಡ ಉದ್ದಕ್ಕೆ ಬೆಳೆದ್ಬಿಟ್ಟವನೆ ನಿಮ್ಮ ಮಾವನಂಗೆ, ನಿಮ್ಮ ಮಗನಂಗೆ.
ಯಾರು ಮಾವನೇ, ಅವನೇ ಅವನೇ ಕುಳ್ಳಗಿದ್ದಾನೆ, ಇವನೇ ಉದ್ದ ಇದ್ದಾನೆ.
ಹ್ಮ್ ನಮ್ಮ ರವಿಣ್ಣಂಗೆ ಆತಂಗೆ ಚೆನ್ನಾಗಿ ಆದ್ರೆ ಅವನು.
ಹೌದೌದು, ಸೇಮ್ ಟು ಸೇಮ್ ಸೇಮ್ ರವಣ್ಣಂಗೆ ಆಯ್ತಾನೆ.
ನಮ್ಮ ರವಿಯಣ್ಣ ಹೆಂಗಿದ್ದ ಗೊತ್ತಾ?
ಕಾಲು ನೋಡಿಲ್ಲ ಎಷ್ಟೆಷ್ಟು ಉದ್ದ ಇದ್ದಾವೆ.
ನಿಂಗೆ ಮೊದಲಿದ್ದಾಗ ಹಿಂಗೆ ನೇತಾಡ್ತಿದ್ವು ಕಾಲು ಸಣ್ಣದಿದ್ದಾಗ, ಇದನ್ನ ಕುತ್ಕೊಳಕ್ಕೆ. ಇವಾಗ ಫುಲ್ ಹಿಂಗೆ ಗ್ಯಾಪ್.
ನಮ್ಗೆ ರವಿಯಣ್ಣ ಎಷ್ಟ್ ಚೆನ್ನಾಗಿದ್ದ.
ನಾನು ಬೈತೀನಿ ಅಂತ ಹೇಳ್ಬಿಟ್ಟು ಅವ್ರ ಮೊಬೈಲಿಂದ ಅಲ್ಲೇ ಆರ್ಡ್ರ್ ಹಾಕ್ಬಿಟ್ಟಿದ್ದಾನೆ ನಮ್ಮ ಅಮ್ಮವ್ರ ಮನೆಯಲ್ಲಿ. ಸರಿ, ಇನ್ನೇನು ಆಸೆ ಪಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ತೆಗೆದುಕೊಟ್ಟೆ. ಇನ್ನೇನು ಮಾಡೋಕ್ಕಾಗಲ್ಲ, ಏನು ಮಾಡೋದು ನೋಡಿ. ನನ್ನ ಕಾಲಿಗೆ ನೋಡಿ ಅಲ್ಲಿ ಅದು ಎಷ್ಟು ದೊಡ್ಡದು ಕಾಣ್ತಿದೆ ಅಂತ. ಅವನ ಕಾಲಿಗೆ ಮಾತ್ರ ಸೂಟ್ ಆಗುತ್ತೆ, ತುಂಬ ಹೈಟ್ ಇದ್ದಾನೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.